ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಶ್ರೀ HK Patil ಅವರ, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವರಾದಂಥ ಶ್ರೀ ಬೋಸರಾಜು ಅವರ, ಅರಣ್ಯ ಸಚಿವರಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರೇ, ಯೋಜನಾ ಆಯೋಗದ ಉಪಾಧ್ಯಕ್ಷರಾದಂಥ BR Patil ಅವರೇ, ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ, KKRDB ಅಧ್ಯಕ್ಷರಾದಂಥ ಶಾಸಕರು ಆದಂಥ ಶ್ರೀ ಅಜಯ್ ಸಿಂಗ್ ಅವರೇ, ಜಲತಜ್ಞ ಹಾಗೂ ಪರಿಸರವಾದಿ ಶ್ರೀ ರಾಜೇಂದ್ರ ಸಿಂಗ್ ಅವರೇ, ಶಾಸಕರಾದಂಥ MY Patil ಅವರೇ, ಇನ್ನೊಬ್ಬರು ಶಾಸಕರಾದಂಥ ಹಂಪಯ್ಯ ನಾಯ್ಕ ಅವರೇ, ಶಾಸಕರಾದಂಥ AR Krishnamurthy ಅವರೇ, ಭಾಗೀರಥಿ ಅವರೇ, ಬಸನಗೌಡ ತುರ್ವಿಹಾಳ್ ಅವರೇ, ಚಿತ್ರನಟ ವಶಿಷ್ಠ ಸಿಂಹ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಸಣ್ಣ ನೀರಾವರಿ ಇಲಾಖೆಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಯುವಕ ಮಿತ್ರರೇ, ರೈತ ಪ್ರತಿನಿಧಿಗಳೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಸಣ್ಣ ನೀರಾವರಿ ಇಲಾಖೆಯವರು ಅದರ ಸಚಿವರಾದಂಥ ಬೋಸರಾಜ್ ಅವರು ಅಂತರ್ಜಲ ಅಭಿವೃದ್ಧಿಪಡಿಸುವ ಹಾಗೂ ನೀರಿನ ಮಿತ ಬಳಕೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇವರು ಸಣ್ಣ ನೀರಾವರಿ ಸಚಿವರಾದ ಮೇಲೆ ಮೊದಲನೇ ಬಾರಿಗೆ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಇಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಜನರಿಗೆ ನೀರಿನ ಬಳಕೆಯ ಬಗ್ಗೆ, ನೀರಿನ ಉಪಯುಕ್ತತೆಯ ಬಗ್ಗೆ, ಅದು ಎಷ್ಟರ ಮಟ್ಟಿಗೆ ಉಪಯುಕ್ತ ಅಂತಕ್ಕಂಥದ್ದನ್ನು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇದು ಅತ್ಯಂತ ಸಮಂಜಸವಾಗಿದೆ ಅಂತೇಳಿ ಭಾವಿಸ್ತೇನೆ. ಇದೇ ಸಂದರ್ಭದಲ್ಲಿ ಒಂದು ಕಿರು ಹೊತ್ತಿಗೆಯನ್ನು ಇಲಾಖಾ ವತಿಯಿಂದ ಪ್ರಕಟ ಮಾಡಿದ್ದಾರೆ. ಇದು ಎಲ್ಲರ ಮನೆಗೂ ಹೋಗಬೇಕು, 7 ಕೋಟಿ ಜನರನ್ನು ತಲುಪಬೇಕು. ಕಾರಣ ಯಾಕಪ್ಪ ಅಂತಂದರೆ ನೀರಿನ ಅವಶ್ಯಕತೆ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಅದಕ್ಕೋಸ್ಕರ ಎಲ್ಲರ ಮನೆಯಲ್ಲೂ ಕೂಡ ಈ ಕಿರುಹೊತ್ತಿಗೆ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರಲ್ಲಿ ಅನೇಕ ಸಾಕಷ್ಟು ಮಾಹಿತಿಗಳಿದ್ದಾವೆ. ಈ ಮಾಹಿತಿಗಳು ಬರೀ ಪುಸ್ತಕದಲ್ಲಿದ್ದರೆ ಸಾಲದು, ಅದು ಜನರನ್ನು ತಲುಪಬೇಕು, ಜನರು ಆ ಮೂಲಕ ಜಾಗೃತಿ ಆಗಬೇಕು. ಈಗ ನೀರಿನ ಬಳಕೆ ಮತ್ತು ನೀರಿನ ಸಂರಕ್ಷಣೆ ಎಲ್ರಿಗೂ ಗೊತ್ತಾಗಬೇಕಲ್ಲ. ಇದು ಕೃಷಿ ಮಾಡ್ತಕ್ಕಂಥವ್ರು, ಕೃಷಿ ಮಾಡದೇ ಇರ್ತಕ್ಕಂಥವ್ರು ಎಲ್ಲರಿಗೂ ನೀರಿನ ಅವಶ್ಯಕತೆ ಇದೆ. ಕೃಷಿ ಮಾಡೋರಿಗೆ ಅಷ್ಟೇ ಅವಶ್ಯಕತೆ ಇಲ್ಲ. ಕುಡಿಯ ನೀರಿಗೆ, ಪ್ರಾಣಿಗಳಿಗೆ, ಹಕ್ಕಿ ಪಕ್ಷಿಗಳಿಗೆ ನೀರಿನ ಅವಶ್ಯಕತೆ ಇದೆ. ನಾವು ಇದನ್ನು ಭಾಳ ಎಚ್ಚರಿಕೆಯಿಂದ ಬಳಸಬೇಕು ಅಷ್ಟೇ. ಈಗ ಇರ್ತಕ್ಕಂಥ ನೀರು ಎಷ್ಟು ಸಿಗ್ತದೆ ಅಷ್ಟು ನೀರನ್ನು ಎಚ್ಚರಿಕೆಯಿಂದ ಬಳಸ್ತಕ್ಕಂಥ, ಸಂರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಮ್ಮ ಮೇಲಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ರಾಜ್ಯ ಹೆಚ್ಚು ಕೃಷಿ ಅವಲಂಬಿತ, ಒಣಭೂಮಿ ಅವಲಂಬಿತ ವ್ಯವಸಾಯಕ್ಕೆ ವ್ಯವಸಾಯ ಮಾಡ್ತಕ್ಕಂಥ ರಾಜ್ಯ ಅಲ್ಲ. ರಾಜಸ್ಥಾನ ಮೊದಲನೇ ಸ್ಥಾನದಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಅದರಿಂದ ನಮಗೆ 4 ವರ್ಷಕ್ಕೆ 5 ವರ್ಷಕ್ಕೆ ಒಂದೊಂದು ಸಾರಿ ಬರಗಾಲ ಬೇರೆ ಬಂದ್ಬಿಡ್ತದೆ. 4 ವರ್ಷಕ್ಕೆ 5 ವರ್ಷಕ್ಕೆ ಒಂದು ಸಾರಿ ಬರಗಾಲ ಬಂದ್ಬಿಡ್ತದೆ. ಕರ್ನಾಟಕದಲ್ಲಿ ಅಂತರ್ಜಲ ಉಪಯೋಗಿಸ್ತಕ್ಕಂಥದ್ದು ಬೋರ್ವೆಲ್ಗಳ ಮೂಲಕ ಸುಮಾರು 37 ಲಕ್ಷ ಬೋರ್ವೆಲ್ಗಳಿದ್ದಾವೆ ಕರ್ನಾಟಕದಲ್ಲಿ. 37 ಲಕ್ಷ ಬೋರ್ವೆಲ್ಗಳಿದ್ದಾವೆ ಕರ್ನಾಟಕದಲ್ಲಿ. ರೆಕಾರ್ಡ್ನಲ್ಲಿರೋದು. ಅದಲ್ಲದೆ ಅನಧಿಕೃತವಾಗಿರ್ತಕ್ಕಂಥ ಬೋರ್ವೆಲ್ಗಳು ಭಾಳ ಇದ್ದಾವೆ. Can you understand Kannada? You can follow. See, 37 lakh ಅಧಿಕೃತವಾಗಿರ್ತಕ್ಕಂಥ ಬೋರ್ವೆಲ್ಗಳು ರೆಕಾರ್ಡ್ನಲ್ಲಿ ಇರ್ತಕ್ಕಂಥವು, ಅನಧಿಕೃತವಾಗಿರ್ತಕ್ಕಂಥವು ಇನ್ನೊಂದಷ್ಟು ಲಕ್ಷ ಇರಬೇಕು. ಅಷ್ಟು ಬೋರ್ವೆಲ್ಗಳಿಂದ ನೀರನ್ನು ಬಳಸ್ಕೊಳ್ತಾ ಇದ್ದೀವಿ ನಾವು, ತೆಗಿತಾ ಇದ್ದೀವಿ, ಹೊರ ತೆಗಿತಾ ಇದ್ದೀವಿ ಅಲ್ವಾ? ಇಡೀ ದೇಶದಲ್ಲಿ 68% ನೀರನ್ನು ಹೊರ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ಲ, 68%. ಅದರಲ್ಲಿ 8% ಕರ್ನಾಟಕದಲ್ಲಿ ಅದಕ್ಕೆ ನ್ಯಾಷನಲ್ ಅವರೇಜ್ಗಿಂತ ಜಾಸ್ತಿ ತಗೋತಾ ಇದ್ದೀವಿ. 8% ನ್ಯಾಷನಲ್ ಅವರೇಜ್ ಇದೆಯಲ್ಲ, 60% ಇದೆ. ನಮ್ಮಲ್ಲಿ 68% ತಗೋತಾ ಇದ್ದೀವಿ. ಅಂದರೆ 8% ಜಾಸ್ತಿ, ರಾಷ್ಟ್ರೀಯ ಸರಾಸರಿಗಿಂತ 8% ಜಾಸ್ತಿ. ಅಷ್ಟು ನೀರನ್ನು ಬಳಸ್ಕೊತಾ ಇದ್ದೀವಿ. ಇವತ್ತು ಬರಗಾಲಕ್ಕೆ 236 ತಾಲೂಕುಗಳಿದ್ದಾವೆ ನಮ್ಮಲ್ಲಿ. 236 ತಾಲೂಕುಗಳಿದ್ದಾವೆ. 236 ತಾಲೂಕುಗಳಲ್ಲಿ 40 ತಾಲೂಕುಗಳು ಬಹಳ ಕಷ್ಟದಲ್ಲಿರ್ತಕ್ಕಂಥ ತಾಲೂಕು. 4 ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. 15 ತಾಲೂಕುಗಳು ಕ್ಲಿಷ್ಟಕರವಾಗಿರ್ತಕ್ಕಂಥ ತಾಲೂಕುಗಳು, 33 ತಾಲೂಕುಗಳು ಅರೆ ಕ್ಲಿಷ್ಟಕರ, ಅರೆ ಕ್ಲಿಷ್ಟಕರ. ಅಂದರೆ ಈ 144 ತಾಲೂಕುಗಳು ಮಾತ್ರ ಸುರಕ್ಷಿತವಾಗಿರ್ತಕ್ಕಂಥ ತಾಲೂಕು. 144 ತಾಲೂಕುಗಳು ಮಾತ್ರ ಸುರಕ್ಷಿತವಾಗಿದ್ದಾವೆ. ಇನ್ನು ಉಳಿದವೆಲ್ಲ ಅತಿ ಕಷ್ಟದಲ್ಲಿದ್ದಾವೆ, ಕ್ಲಿಷ್ಟಕರವಾಗಿದ್ದಾವೆ, ಅರೆ ಕ್ಲಿಷ್ಟಕರವಾಗಿದ್ದಾವೆ. ಬೆಂಗಳೂರಿನ ಸುತ್ತಮುತ್ತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಈ ಜಿಲ್ಲೆಗಳಲ್ಲಿ ಯಾವಾಗಲೂ ಅಂತರ್ಜಲ ಭಾಳ ಕಡಿಮೆ ಇರ್ತಕ್ಕಂಥದ್ದು. ಅದಕ್ಕೆ ಒಂದು ಕಾಲದಲ್ಲಿ ಕೋಲಾರದಲ್ಲಿ 1200ರಿಂದ 1500 ಅಡಿ ಹೋಗ್ಬೇಕಾಗಿತ್ತು. 1200ರಿಂದ 1500. ನಸೀರ್ ಅಹಮದ್ ಇಲ್ಲೇ ಇದ್ದಾರೆ ಕೋಲಾರದವರು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಕೃಷ್ಣ ಬೈರೇಗೌಡ, ರಮೇಶ್ ಕುಮಾರು, ನಜೀರ್ ಅಹಮದ್ದು, ಮುನಿಯಪ್ಪ ಇವರೆಲ್ಲ ಬಂದು ನನ್ನ ಹತ್ರ, ನಾನು 2013ರಿಂದ 18ರವರೆಗೆ ಚೀಫ್ ಮಿನಿಸ್ಟರ್ ಇರುವಾಗ ಒಂದು ಬಂದು ಈ ಸುಯೇಜ್ ವಾಟರ್ ಇದೆಯಲ್ಲ, ಇದನ್ನ ಹೆಂಗೆ ಬಳಸ್ಕೊಳ್ಳೋದು ಅಂತಕ್ಕಂಥ ಕೆಲಸ ಮಾಡಿದ್ರು. ನಾನು ಹೇಳಿದೆ, ಇದನ್ನ ಮಾಡ್ಕೊಳ್ಳಿ, ಇದನ್ನ ಒಂದು ಸಲಹೆ ಕೊಟ್ಟರು. ಇದನ್ನು ಉಪಯೋಗಿಸ್ಕೊಂಡು KC Valley, HN Valley ಮತ್ತು ವೃಷಭಾವತಿ ವ್ಯಾಲಿ, ಇದಕ್ಕೆ ಎಷ್ಟು ಕೋಟಿ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿದೆ ನಾನು. ನಾನು ಕೂಡಲೇ ಒಪ್ಪಿಗೆ ಕೊಟ್ಟೆ. ಇವತ್ತು HN ವ್ಯಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ. ಎಷ್ಟು ಮಟ್ಟಿಗೆ ಇದರಿಂದ ಅನುಕೂಲ ಆಗಿದೆ ಅಂತಂದರೆ, ಈಗ 200 ಅಡಿ 300 ಅಡಿ ತೋಡಿದ್ರೆ ಕೊಳವೆ ಬಾವಿ ನೀರು ಬರಲಿಕ್ಕೆ ಸಾಧ್ಯ ಆಗಿದೆ.